ನಮ್ಮ ಪ್ರತೀಕಾರ ಕ್ರಮವಾಗಿ ಏನು ದಾಳಿ ಮಾಡಿದ್ದಾರೆ, ಗೊತ್ತಿದೆಯಾ ನಿಮಗೆ ಮಾಹಿತಿ?
ಸರ್ ಲೋಗೋ
ಏನು ಎತ್ತ ವಿವರಿಸ್ತಾರೆ
ಡೀಟೇಲ್ ಆಗಿ ನೀವು
ನಿಮಗೆ ಬಿಟ್ಟ
ಅದು ಹೇಳಿ, ಘಟನೆ ಹೇಗಾಗಿದ್ದು
ಎಲ್ಲ ಆಗಿದ್ದು 16 ಜನ ಆಗಿದ್ರು.
ಈ ಕಡೆ ತೊಗೊಳ್ಳಿ ಲೋಗೋಗಳು.
ಮಾತಾಡಿ.
ಮತ್ತೆ
ಹೇಳಿ.
ನಮ್ಮ ಮಗ ತೀರ್ಕೊಂಡಲ್ಲ ಅಂತ ತುಂಬ ತುಂಬ ದುಃಖ ಆಗಿತ್ತು. ನಾವು ಅದರ ಹೊರ ಆಗು ಹೋಗುಗಳ ಬಗ್ಗೆ ನಾವು ಗಮನ ಕೊಡಲಿಲ್ಲ ಆ ಥರ. ಇವತ್ತು TV ನೋಡಿದೆ, ಅಲ್ಲಿ ಹೇಳ್ತಾ ಇದ್ರು ಸರಿಯಾದ ನಿರ್ಧಾರ ತಗೊಳ್ತಾರೆ ನಾನು ಅಷ್ಟೇ ಅಂದ್ಕೊಂಡಿದ್ದೀನಿ. ಅವ್ರಿಗೆ ಗೊತ್ತಾಗತ್ತಲ್ವಾ ಹೇಗೂ. ಅದನ್ನೆಲ್ಲ ಹೇಳಕ್ ನಾವು ಸಾಮಾನ್ಯ ಜನರು, ನಾವು ಹಂಗೆಲ್ಲ ಏನೂ ಹೇಳಂಗಿಲ್ಲ. ನಮ್ಮ ದುಃಖ ನಮಗೆ.
ಇಲ್ಲ ಇಲ್ಲ, ಲೈವ್ ಲೈವ್ ಅದು ಅದು ಲೈವೇ, ಲೈವ್ ಲೈವ್ ಸರ್.
23 ಜನ ಹೋದ ನಂತರ ದೇಶಾದ್ಯಂತ ಜನ ಒಂದು ಆಗ್ರಹ ಮಾಡ್ತಾ ಇದ್ರು, ತಮ್ಮ ವಿರುದ್ಧ ತಕ್ಕ ಪಾಠ ಕಲಿಸ್ಬೇಕು, ಕೆಲವೊಂದು ಆಗಬೇಕು, ಇಲ್ಲಾಂದರೆ ಮುಂದಿನ ದಿನಗಳಲ್ಲಿ ಭಾರತ ಜನ ಸುರಕ್ಷೆ ಕಷ್ಟ ಆಗುತ್ತೆ ಅಂತ. ಸೊ ಆ ಜನರ ಒಂದು ಧ್ವನಿಗೆ ಸ್ಪಂದಿಸ್ಬಿಟ್ಟು ಸರ್ಕಾರ ಕೈಗೊಂಡಿರೋದು ಏನು ಅನ್ಸುತ್ತೆ?
ಸರ್ ಲೋಗೋ.
ಸರಿಯಾದ ನಿರ್ಧಾರ ತಗೊಂಡಿರಬಹುದು ಅನ್ಸುತ್ತೆ.
ಈಗ ರಕ್ಷಣೆ ವಿಚಾರಕ್ಕೆ ಬಂದಾಗ ಒಂದು ಕ್ರಮ ಕೈಗೊಂಡಿರೋದು ಸಾಕಷ್ಟು ಈಗ ಸಿಂಧೂರ ಅಂತ ಶುರು ಮಾಡಿದ್ರು. ಅದು ಜನಗಳು ಕಟ್ಕೊಂಡು ತಮ್ಮ ಸಿಂಧೂರನೇ ಕಳ್ಕೊಂಡಿದ್ರು ಅಂತ ಒಂದು ಹೆಸರು ಇಟ್ಕೊಂಡು ಮುಂದುವರೆದ್ರು ಇವತ್ತು.
ಆ ಹೆಸರು ಸೂಕ್ತವಾಗಿದೆ.
ಮಾಮ್ ಈ ಕಡೆ ತೆಗಿ.
ಅದಕ್ಕೆ ಸರಿಯಾದ ಒಂದು ಸಿಗಬಹುದು, ಅದಕ್ಕೊಂದು ಸರಿಯಾದ ಒಂದು ಜಯ ಸಿಗಬಹುದು ನಾನು ಅಂದ್ಕೊಂಡಿದ್ದೀನಿ.
ಅದೇ ಸರ್.
ಅಣ್ಣ,
ಈ ಪುಂಡಾಟಿಕೆನ ನಿಲ್ಲಿಸ್ಬೇಕಷ್ಟೆ.
ಅಲ್ಲ, ಹಾಂ,
ನಾವು ಆರಾಮಾಗಿ ನಮ್ಮ ದೇಶದಲ್ಲಿ ಓಡಾಡೋ ಹಾಗೆ ನಾವು ಇರಬೇಕು. ಎಲ್ಲರೂ ಫಾರಿನ್ ಹೊರ ದೇಶಗಳಿಗೆಲ್ಲ ಎಷ್ಟು ಆರಾಮಾಗಿ ಹೋಗಿ ಬರ್ತಾರೆ, ನೆರೆಮನೆ ತರಕ್ಕೆ ಹೋಗಿ ಬರ್ತಾರೆ. ನಮ್ಮ ದೇಶದಲ್ಲೂ ನಮ್ಗೆ ಓಡಾಡೋಕ್ಕಾಗಲ್ವಲ್ಲ ಅಂತ ನಮಗೆ ಬೇಜಾರಿತ್ತು. ನಮ್ಮ ಮಗನ ಬೇರೆ ಹೀಗಾಗ್ಬಿಡ್ತಲ್ಲ, ನಮಗೆ ತುಂಬ ಬೇಜಾರಿತ್ತು. ಛೇ, ಇಂಥ ಸ್ಥಿತಿ ಬಂದು ತಂದಿಟ್ರು ಅಂತ ಎಲ್ಲರೂ. ಅದಕ್ಕೆ ಸರಿಯಾದ ಸೂಕ್ತ ಉತ್ತರ ಕೊಡ್ತಾರೆ ಮೋದಿಯವರು. ಯಜಮಾನನ್ ಥರ ಈ ದೇಶದ ಯಜಮಾನ ಆಗಿದ್ದಾರೆ, ಅವ್ರು ನಡ್ಕೊಂತಾರೆ ನನಗೆ ಅನಿಸ್ತಾ ಇದೆ, ವಿಶ್ವಾಸ ಇದೆ ಅವರಲ್ಲಿ ಅಷ್ಟೆ.
ಅದೇ ಥರನೇ ಆಗ್ತಾ ಇದೆ ಈಗ. ಅಲ್ಲ, ಅದೇ ಥರನೇ ಈಗ ಆಗ್ತಾ ಇದೆ.
ಅದೇ ಥರ ಆಗ್ತಾ ಇದೆ.
ಇನ್ನೊಂದು ಸ್ವಲ್ಪ ಲೈವ್ ಕೊಡಿಸ್ತೀನಿ, ಲೈವ್ ಕೊಡಿಸ್ಕೊಡ್ತೀನಿ.
ನಾಗರಿಕರೆಲ್ಲ ನಮ್ಮ ಹಾಗೆ ಅವರು ಪಾಪ, ಅವ್ರಿಗೆ ಏನು ಗೊತ್ತಿರುತ್ತೆ, ಕುಟುಂಬ ನಿರ್ವಹಣೆ ಮಾಡ್ಕೊಂಡು ಇರ್ತಾರೆ, ಹೆಂಗಸರು ಮಕ್ಕಳು ಅಂತ ಹೇಳಿ. ಅವ್ರಿಗೆ ಏನು ಗೊತ್ತಿರಲ್ಲ. ಅವರು ಚೆನ್ನಾಗಿರ್ಬೇಕು, ನಾವು ಚೆನ್ನಾಗಿರ್ಬೇಕಷ್ಟೆ.
ದುಷ್ಟರು ಅಲ್ಲ, ಈ ದುಷ್ಟರ ಒಂದು ಸಂಹಾರದ
ದುಷ್ಟರ ಸಂಹಾರ ಆಗ್ಬೇಕು. ಹಿಂದಿನ ಇದರಲ್ಲೂ ನೋಡಿದೀವಿ, ರಾಕ್ಷಸರಿಗೆ ದೇವತೆಗಳು ಹೇಗೆ ನಮಗೆ ನ್ಯಾಯ ದೊರಕಿಸಿದ್ರು ಅವರು ಜನಸಾಮಾನ್ಯರಿಗೆ, ಹಾಗೆ ಇವರು ಮಾಡ್ತಾರೆ, ನ್ಯಾಯ ದೊರಕಿಸ್ಕೊಡ್ತಾರೆ ನಾವು ಅನ್ಕೊಂಡಿದ್ದೀವಿ.
ಸರಿ ಇದೆ ಅಲ್ಲ ಕ್ರಮ?
ಸರಿ ಇದೆ.
ಇನ್ನೊಂದು ಮೊಬೈಲ್ ಇದೆ, ಇನ್ನೊಂದು ನಂಬರ್ ಇದೆ,
ಉಗ್ರರನ್ನ ರಾಕ್ಷಸರ ರೀತಿ ಸಂಹಾರ ಮಾಡ್ತಿದಾರಮ್ಮ ಈಗ.
ಮೆಸೇಜ್ ಮಾಡಿ.
ಅದು ಸರಿಯಾದ ನಿರ್ಧಾರ ಆಗಿದೆ, ಮೋದಿಯವ್ರಿಗೆ ಗೊತ್ತಿದೆ. ನಾವು ಹೇಳಕ್ಕೆ, ಅವ್ರಿಗೆ ಹೇಳೋಷ್ಟು ದೊಡ್ಡವ್ರು ನಾವಲ್ಲ.
ಕುಂಕುಮ ಸೌಭಾಗ್ಯವನ್ನು
ಅದು ತುಂಬ ಬೇಜಾರಿದೆ ಎಲ್ಲರಿಗೂ, ಹೀಗಾಯ್ತಲ್ವಾ, ನಮ್ಗೆ ಅದೇ ಇಂಪಾರ್ಟೆಂಟ್ ಹೆಂಗಸರಿಗೆ, ಅದು ಹಿಂಗಾಯ್ತಲ್ಲ ಅಂತ ಬೇಜಾರಿದೆ. ಹೋಗಿದ್ದು ಮತ್ತೆ ಬರಲ್ಲ ಅಂತ ಅನಿಸಿಕೆ ನಮಗೆ ನಷ್ಟ, ಅದು ನಮಗೆ ಮನಸ್ಸಿಗೆ ಅರಿವಾಗಿದೆ. ಹೋಗಿದ್ದು ಬರಲ್ಲ ಅಂತ ನಮ್ಗೆ ಚಿಕ್ಕಂದಿಂದು ನಮ್ಗೆ ಗೊತ್ತು.
ಆ 26 ಜನರು ಮನಸ್ಸಿಗೆ ಇವತ್ತು ಎಲ್ಲೋ ಒಂದು ಕಡೆ
ಸಮಾಧಾನ ಅಥವಾ ಒಂದು ಆತ್ಮಕ್ಕೆ ಶಾಂತಿ.
ಸಮಾಧಾನ, ಆ ಶಾಂತಿ ಸಿಕ್ಕಿದೆ ಅನ್ಸುತ್ತೆ.
ಆದರೆ ಆ ಕುಟುಂಬ ಜೊತೆ ನಾವಿದ್ದೀವಿ ಅಂತ ಧೈರ್ಯ ಅಂತ ಒಂದು ಸಿಕ್ಕಿದೆ.
ಹಾಂ.
ಇದೀವಿ ಧೈರ್ಯ, ಸಮಾಧಾನ ಅಂದರೆ ಇದು ಈ ಸಮಾಧಾನ ನಮ್ಗೆ ಕಳ್ಕೊಂಡಿದ್ದು ಯಾವತ್ತೂ ಸಿಗೋದಿಲ್ಲ. ಆದರೆ ಏನೋ ಒಂದು ಪರಿಹಾರ ಇರಬಹುದೇನೋ ಅಂತ ನಮ್ಗೆ ಅನ್ನಿಸ್ತಾ ಇದೆ. ಅವ್ರಿಗೂ ಎಲ್ಲ ಪಾಪ ಎಲ್ಲರೂ ಕಷ್ಟಪಟ್ಟರು, ಎಲ್ಲರೂ ನಷ್ಟ ಅನುಭವಿಸಿದ್ರು. ಹಿಂಗಾಗಬಾರ್ದು ಮುಂದೆ, ಎಲ್ಲರೂ ಚೆನ್ನಾಗಿರ್ಬೇಕು.